Kumaraswamy ಅವರೊಂದು ಮಿಸ್ಕಂಡಕ್ಟ್ ಆಗಿದೆ, ತನಿಖೆ ನಡೆಸೋದು ಸರ್ಕಾರಕ್ಕೆ ಬಿಟ್ಟಿದ್ದು ಅಂತ ಬರೆದಿದ್ದಾರೆ.
ಬರೆದಿದ್ದಾರೆ.
ಈಗಿನ ಮುಖ್ಯಮಂತ್ರಿಗಳು ಅವಶ್ಯಕತೆ ಬಿದ್ದರೆ ಮುಲಾಜಿಲ್ಲದೆ ಅರೆಸ್ಟ್ ಮಾಡ್ತೀವಿ ಅಂತಾರೆ.
ಇದು ಇದು ಇಲ್ಲ, ಅದು ಈಗ
ಹಾಗಿದ್ರೆ ನೀವು ಹೇಳೋದು ಬಹಳ ಲಘುವಾದ ಪ್ರಕರಣ, ಇವ್ರು ಹೇಳೋದು ಬಹಳ ಗಂಭೀರವಾದ ಪ್ರಕರಣ ಅನ್ನಂಗಿದೆ.
ಪಾಪ ನಮ್ಮ ಮುಖ್ಯಮಂತ್ರಿಗಳು ನೆನ್ನೆ ಬಳಸಿರ್ತಕ್ಕಂಥ ಪದ ಇದೆಯಲ್ಲ, ಕುಮಾರಸ್ವಾಮಿ ಅವರು ಬೆಳಗ್ಗೆ ಹೇಳಿದ್ದಾರೆ ಅವಶ್ಯಕತೆ ಬಿದ್ದರೆ ಬಂಧಿಸ್ತೀವಿ ಅಂತ ಹೇಳಿ.
ಹ್ಞೂ
ನಾನು ಅದಕ್ಕೆ ಹೇಳಿದೆ, 100 ಸಿದ್ದರಾಮಯ್ಯ ಬಂದರು ಬಂಧಿಸ್ಲಿಕ್ಕಾಗಲ್ಲ ಅಂತ. ಅದಕ್ಕೆ ಸಿದ್ದರಾಮಯ್ಯ ಎಲ್ಲ ಬಂಧಿಸೋದು ಒಬ್ಬ ಕಾನ್ಸ್ಟೇಬಲ್ ಸಾಕು ನನಗೆ ಅಂತಕ್ಕಂಥ ಪದ ಅವ್ರು ಬಳಸಿದ್ದಾರೆ.
ಹೌದು
ಅಲ್ಟಿಮೇಟ್ಲಿ ಬರೋದು ಪೊಲೀಸ್ ಇಲಾಖೆಯವರೇ. ಈ ದೇಶದ ಸಂವಿಧಾನದ ಚೌಕಟ್ಟಿನಲ್ಲಿರ್ತಕ್ಕಂಥದ್ದು ಕಾನೂನು ಬಾಹಿರ ಚಟುವಟಿಕೆಗಳಾದಾಗ, ಯಾವುದಾದ್ರು ಒಂದು ತನಿಖಾ ಒಂದು ವಾತಾವರಣ ನಿರ್ಮಾಣ ಆದಾಗ ಅಂತಿಮವಾಗಿ ಬರ್ತಕ್ಕಂಥದ್ದು ಪೊಲೀಸ್ ಇಲಾಖೆಗೆ. ನನಗೂ ಸ್ವಲ್ಪ ಜ್ಞಾನ ಇಟ್ಕೊಂಡಿದ್ದೇನೆ, ಸಿದ್ದರಾಮಯ್ಯವ್ರಿಗೆ ಮೊದಲು ಹೇಳಲಿಕ್ಕೆ ಬಯಸ್ತೀನಿ. ಇಲ್ಲಿ ಪ್ರಶ್ನೆ, ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ತನಿಖೆಗೆ ಆದೇಶ ಮಾಡಿರೋದಲ್ಲ.
ಹ್ಞೂ
ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿ 2008ರಲ್ಲಿ,
ಎಸ್
ಅವತ್ತು ಬಹುಶಃ ಆ 2008ರಲ್ಲಿ ವಿರೋಧ ಪಕ್ಷದ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವತ್ತಿದ್ದಿದ್ದು. ಆಗಲೂ ಸಹ ಮುಖ್ಯಮಂತ್ರಿ ಪದವಿ ಅಂತೂ ಸಿಕ್ಕಿಲ್ಲ, ಓಲಿ ವಿರೋಧ ಪಕ್ಷದ ನಾಯಕನಾಗೋ ಅವಕಾಶ ದೊರಕಲಿಲ್ಲ ಅಂತ ಹೇಳಿ ಅವ್ರ ಸ್ನೇಹಿತರುಗಳು ಯಾರ್ಯಾರು ಏನೇನು ಮಾಡಿದರು ಅದೆಲ್ಲ ಸತ್ಯ ಹೇಳೋಕೆ ಅವ್ರು ತಯಾರಾಗಿಲ್ಲ. ನಾನಂತೂ ಮುಕ್ತವಾಗಿ ನನ್ನ ರಾಜಕೀಯ ಜೀವನದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಘಟನೆಗಳನ್ನು ನಾನು ಓಪನ್ ಆಗಿ ಚರ್ಚೆ ಮಾಡ್ತೀನಿ, ಯಾವುದೂ ಮುಚ್ಚಿಡೋದಿಲ್ಲ. ಅವತ್ತು ಏನಾಯಿತು, ವಿರೋಧ ಪಕ್ಷದ ನಾಯಕರು ಮಾಡಲಿಲ್ಲ ಅಂತೇಳಿ ಏನೇನು ಮಾಡ್ಲಿಕ್ಕೆ ಹೊರಟಿದ್ರು, ಎಲ್ಲಿ ಆರ್ಲಿಕ್ಕೆ ಹೊರಟಿದ್ರು, ಅದೆಲ್ಲ ಒಂದು ಇತಿಹಾಸ ಇದೆ ಬಿಡಿ. ಇಲ್ಲಿ ಸದ್ಯ ಅವತ್ತು 2009ರ ಪಾರ್ಲಿಮೆಂಟ್ ಚುನಾವಣೆ ಖರ್ಗೆಯವರು ಡೆಲ್ಲಿಗೆ ಹೋಗಿದ್ದರಿಂದ ಪಾರ್ಲಿಮೆಂಟಿಗೆ ವಿರೋಧ ಪಕ್ಷದ ನಾಯಕರಾದರು. 4 ವರ್ಷ ವಿರೋಧ ಪಕ್ಷದ ನಾಯಕರಾಗಿ ಆ ಜವಾಬ್ದಾರಿತೆಯ ಸ್ಥಾನದಲ್ಲಿ ಅವತ್ತಿನ ಸರ್ಕಾರದ ಒಂದೇ ಒಂದು ಅಕ್ರಮಗಳು, ತಪ್ಪು ನಿರ್ಧಾರಗಳನ್ನು ಜನತೆ ಮುಂದೆ ಇಟ್ಟರೆ ಅವರು ಎಂದೂ ಇಡಲಿಲ್ಲ ಅವರು. ನಾನು ನೋಡಿದಂಥ ರೀತಿಯಲ್ಲಿ ನಮ್ಮಲ್ಲಿ ಇದ್ದಿದ್ದು 28 ಜನ ಶಾಸಕರು, ನಾವು ದಾಖಲೆಗಳನ್ನು ಎಷ್ಟಿಟ್ಟಿದ್ವು ಅಂತಕ್ಕಂಥದ್ದು ಇತಿಹಾಸದ ಪುಟದಲ್ಲಿದೆ.
ಹ್ಞೂ ಹೌದು.
ನಿಮ್ಮ ಮಾಧ್ಯಮದಲ್ಲೂ ಸಹ ನಿಮ್ಮ ಚಾನಲ್ಗಳಲ್ಲಿ ಇದೆ ಅದು. ಬಹುಶಃ ನೀವೆಲ್ಲ ಸ್ಟಾಕ್ ಇಟ್ಟಿರ್ತೀರಿ. ಅವತ್ತು ಸಹ ವಿರೋಧ ಪಕ್ಷದ ಸ್ಥಾನದಲ್ಲಿ ಜವಾಬ್ದಾರಿಯುತವಾಗಿ ನಾವು ನಡ್ಕೊಂಡಿದ್ದೇವೆ. ವೈಯಕ್ತಿಕವಾಗಿ ಯಾರ ಮೇಲೂ ದ್ವೇಷಕ್ಕಲ್ಲ. ಒಂದು ಆಡಳಿತ ಪಕ್ಷ, ವಿರೋಧ ಪಕ್ಷ ಏನು ಕೆಲಸ ಮಾಡಬೇಕು ಆ ಜವಾಬ್ದಾರಿ ನಿರ್ವಹಿಸೋದ್ರಲ್ಲಿ ನಿರ್ವಂಚನೆಯಿಂದ ಕೆಲಸ ಮಾಡಿದ್ದೇವೆ. ಅದು ಒಂದು ಭಾಗ. ಇಲ್ಲಿ ಪ್ರಶ್ನೆ, ಆ ಒಂದು ಹೋರಾಟದಲ್ಲಿ ಅವತ್ತಿನ ಸರ್ಕಾರ ನಾನು 2006-7ರಲ್ಲಿ ಕೆಲವು ತೀರ್ಮಾನಗಳನ್ನು ಕೈಗೊಂಡಿದ್ದೆ. ಅದನ್ನು ಹುಡುಕಿ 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 ಒಂದು 3-4 ಡಿನೋಟಿಫಿಕೇಷನ್ನು ಮತ್ತು ಈ ಎರಡು ಪ್ರಕರಣ ಇದನ್ನು ನನ್ನ ಮೇಲೆ ಕೇಸ್ ಆಗ್ತಕ್ಕಂಥ ನಿರ್ಧಾರ ಮಾಡಿದ್ರು ಸರ್ಕಾರ, ಅವತ್ತಿನ ಸರ್ಕಾರ.
ಗಣಿಗಾರಿಕೆಗೆ ಸಂಬಂಧಿಸಿ
ಇದು ನಡೆದಂಥದ್ದು.
ಅಬ್ರಹಾಂ ಹಾಕಿದ ಕೇಸಲ್ವಾ ಸರ್?
ಇದ್ರ ಜೊತೆಗೆ ಇಲ್ಲ, ಮೊದಲು ಅದು ನಡೆದಿದೆ.
ಓಕೆ ಓಕೆ ಹ್ಞೂ
ಅದೇನಾಯಿತು, ಹೈಕೋರ್ಟ್ನಲ್ಲಿ ನನಗೆ ರಿಲೀಫ್ ಕೊಟ್ಟಿದ್ದಾರೆ ಕೆಲವು ಕೇಸ್ಗಳಲ್ಲಿ, ಅದರಲ್ಲಿ ಏನೂ ಇಲ್ಲ ಅಂತ, ಉರುಳಿಲ್ಲ ಅಂತ. ನಾನು ಮೆರಿಟ್ ಮೇಲೆ ಹೋರಾಟ ಮಾಡಿದ್ದೇನೆ. ಯಾವುದೇ ಸಂವಿಧಾನದ ಚೌಕಟ್ಟಿನ ಸಂಸ್ಥೆಗಳಿಗೆ ಅಗೌರವ ತರತಕ್ಕಂಥ ರೀತಿಯಲ್ಲಿ ಅವ್ರನ್ನ ದುರ್ಬಳಕೆ ಮಾಡ್ಕೊಂಡಿಲ್ಲ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಆತ್ಮಸ್ಥೈರ್ಯದಿಂದ. ಇದರಲ್ಲಿ ಏನಾಗುತ್ತೆ, ಈ ಎರಡು ಲೋಕಾಯುಕ್ತ ಕೇಸ್ನಲ್ಲಿ ನಮ್ಮ ಅಬ್ರಾಹಿಂ ಏನಿದ್ದಾರೆ, ಈಗ ಅವ್ರ ಪಾಪ ಅದೆಂಥದ್ದು ಬ್ಲ್ಯಾಕ್ ಮೇಲರು ಇದೆಲ್ಲ ಪಾಪ ಸಿದ್ದರಾಮಯ್ಯವ್ರು ಹೇಳ್ತಾ ಇದ್ದಾರೆ ಆ ವ್ಯಕ್ತಿ ಬಗ್ಗೆ, ಅವ್ರ ಬ್ಯಾಕ್ಗ್ರೌಂಡು ಇದೆಲ್ಲ. ಮೊನ್ನೆ ದೆಹಲಿಯಿಂದ ಕರೆಸಿದಂಥ ವಿಶೇಷ ವಿಮಾನದಲ್ಲಿ ಅಡ್ವೊಕೇಟು ಪಾಪ ಅವ್ರ ಬ್ಯಾಕ್ಗ್ರೌಂಡ್ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅಬ್ರಾಹಿಂ ಮೇಲೆ. ಅವತ್ತು ಅಬ್ರಾಹಿಂ ಅವರು ಏನು ಕೇಸ್ ಹಾಕ್ತಾರೆ, ಫಸ್ಟ್ ಕೇಸ್ ಹಾಕಿದ್ದು ಇಲ್ಲಿ ನಮ್ಮ ಬೆಂಗಳೂರು ಸಿಟಿ ಸಿವಿಲ್ ಸೆಷನ್ ಕೋರ್ಟ್ ಏನಿದೆ, 23ನೇ ಸೆಷನ್ ಕೋರ್ಟ್ ಅದು. ಆ ನ್ಯಾಯಾಲಯದಲ್ಲಿ ಅರ್ಜಿ ಹಾಕಿದ್ರು ನನ್ನ ಮೇಲೆ, ಎಸ್.ಎಂ. ಕೃಷ್ಣ ಮೇಲೆ, ಧರ್ಮಸಿಂಗ್ ಅವ್ರ ಮೇಲೆ.
ಧರಮ್ ಸಿಂಗ್ ಅವ್ರ ಮೇಲೆ.
ಏಕೆಂದರೆ ಸಂತೋಷ್ ಹೆಗ್ಡೆ ಅವರು ಎಸ್.ಎಂ. ಕೃಷ್ಣ ಅವ್ರ ಕಾಲದಲ್ಲಿ ತೆಗೆದಂಥ ಕೆಲವು ನಿರ್ಣಯ, ಧರ್ಮಸಿಂಗ್ ಅವ್ರ ಕಾಲದಲ್ಲಿ ಆಗದಂಥ ನಿರ್ಣಯ, ಇನ್ನು ನನ್ನ ಎರಡು ತೀರ್ಪುಗಳ ಬಗ್ಗೆ ಆ ಒಂದು ಲೋಕಾಯುಕ್ತ ರಿಪೋರ್ಟ್ನಲ್ಲಿ ಅವ್ರೇನು ಕೊಟ್ಟಿದ್ರು ವರದಿ, ಅದನ್ನು ಇಟ್ಕೊಂಡು ಅವ್ರು ಕೋರ್ಟ್ಗೆ ಹೋದರು. ಅಲ್ಲಿ ಕೋರ್ಟ್ನಲ್ಲಿ ಹೇಳಿದ್ರು, ಇದು ನಮ್ಮ ಪರ್ವಿಗೆ ಬರಲ್ಲ, ನೀವು ಲೋಕಾಯುಕ್ತ ಮುಂದೆ ಹೋಗಿ ಅಂತ. ಅವರು ಲೋಕಾಯುಕ್ತ ಹೋಗಿ ಅರ್ಜಿ ಹಾಕೊಂಡ್ರು ಅಬ್ರಾಹಿಂ ಅವರು.
ಹ್ಞೂ ಹ್ಞೂ
ಅವರು ಲೋಕಾಯುಕ್ತ ಮುಂದೆ ತನಿಖೆಗೆ ಹೋಗಿ ಅರ್ಜಿ ಹಾಕೊಂಡ ಮೇಲೆ ಹೈಕೋರ್ಟ್ನಲ್ಲಿ ನಾವು ಕ್ವಾಶ್ಗೆ ಅರ್ಜಿ ಹಾಕಿದ್ವು. ಆ ತನಿಖೆ ಏನು ಕಂಪ್ಲೇಂಟ್ ಇದೆ, ಆ ಕಂಪ್ಲೇಂಟ್ನ ಸ್ಕ್ವಾಶ್ ಮಾಡಬೇಕು, ರದ್ದು ಮಾಡಿ ಅಂತ ಹೋದವು.
ರದ್ದು ಮಾಡಿಬಿಡಿ ಅಂತ. ಎಸ್. ಹ್ಞೂ
ಅದರಲ್ಲಿ ನನಗೆ ರಿಲೀಫ್ ಸಿಕ್ಕಿದ್ದು ಜಂತಕಲ್ ಮೈನಿಂಗು ಮತ್ತು ನನ್ನ ಮೇಲೆ ಅಧಿಕಾರಕ್ಕೆ ಬಂದು 2 ತಿಂಗಳಲ್ಲಿ 150 ಕೋಟಿ ಕಲೆಕ್ಷನ್ ಮಾಡಿಬಿಟ್ಟಿದ್ದೀನಿ ಅಂತೇಳಿ ದೊಡ್ಡ ಇದು ನಡೀತಲ್ಲ, ಆ ಟೈಮ್ದು ಎರಡನ್ನೂ ರದ್ದು ಮಾಡಿದ್ರು, ಇದರೊಳಗೇನು ಹುರುಳಿಲ್ಲ ಅಂತ.
ಜನಾರ್ದನ್ ರೆಡ್ಡಿ ಅವ್ರು ಮಾಡಿದ್ರಲ್ಲ ಅದು. ಹ್ಞೂ
ನಂತರ ಎಸ್.ಎಂ. ಕೃಷ್ಣ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಅವರು ರಿಲೀಫ್ ತಗೊಂಡ್ರು.
ಹ್ಞೂ
ಅವ್ರ ಮೇಲಿದ್ದಂಥ ತನಿಖೆಯನ್ನು ಮಾಡಬಾರ್ದು, ಸ್ಟೇ ಮಾಡಿ ಅಂತಕ್ಕಂಥದ್ದು, ತನಿಖೆಯನ್ನು ಸ್ಟೇ ಮಾಡಿದ್ರು, ಮಾಡಬೇಡಿ ಅಂತ ಹೇಳಿ ಸುಪ್ರೀಂ ಕೋರ್ಟಲ್ಲಿ. ನಾನು ಇನ್ನೊಂದು ಸಾಯಿ ವೆಂಕಟೇಶ್ವರ ಹೈಕೆ ನಡೀತಾ ಇದೆಯಲ್ಲ, ಇದನ್ನು ನಾನು ಹೈಕೋರ್ಟ್ ಸುಪ್ರೀಂ ಕೋರ್ಟ್ನಲ್ಲಿ ನಾನೇನು ಅರ್ಜಿ ಹಾಕ್ದೆ 2014.
ಹ್ಞೂ
ಆಗ ಸುಪ್ರೀಂ ಕೋರ್ಟ್ ಹೇಳಿತು, ಎಸ್.ಎಂ. ಕೃಷ್ಣ ಅವರ ಕೇಸೇನಿದೆ ಆ ಕೇಸ್ ಬಂದಾಗ ಇದನ್ನು ಆ ಒಂದು ವ್ಯಾಪ್ತಿನಲ್ಲಿ ಆ ಕೇಸ್ ಜೊತೆಯಲ್ಲಿ ಸೇರಿಸಿ ಅಂತಕ್ಕಂಥದ್ದನ್ನು ಹೇಳಿದರು.
ಹ್ಞೂ
ಇದರ ಮಧ್ಯದಲ್ಲಿ ನಂತರ Abraham ಅವರು ಸುಪ್ರೀಂ ಕೋರ್ಟ್ಗೆ ಏನು ಅರ್ಜಿ ಹಾಕಿದ್ರಲ್ಲ ಈ ಮೂರು ಜನದ ವಿಷಯದಲ್ಲಿ, ಅಲ್ಲಿ ಸ್ಟೇ ಸಿಕ್ಕಿದ್ದು ಇದೆಲ್ಲ ಒಂದು ಭಾಗ. ಧರ್ಮಸಿಂಗ್ ಅವರು ಇವತ್ತು ನಮ್ಮ ಮುಂದೆ ಇಲ್ಲ, ಅವ್ರ ಪ್ರಕರಣ ಒಂದು ಕಡೆ ಇಟ್ಕೊಳ್ಳೋಣ, ಅದ್ರ ಬಗ್ಗೆ ಚರ್ಚೆ ಬೇಡ. ಇಲ್ಲಿ 2016 ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ ಮುಂದೆ ಹೇಳಿದ್ರು, ಇಲ್ಲ ನಮಗೆ ರಾಜ್ಯ ಸರ್ಕಾರಕ್ಕೆ ನೀವು ಪರ್ಮಿಷನ್ ಕೊಟ್ಟರೆ ಸುಪ್ರೀಂ ಕೋರ್ಟು SIT ಮುಖಾಂತರ we are ready to go for enquiry ಅಂತೇಳಿ ಇನ್ವೆಸ್ಟಿಗೇಷನ್ಗೆ. ಸುಪ್ರೀಂ ಕೋರ್ಟ್ ಹೇಳ್ತು, ಆಲ್ರೆಡಿ ನೀವು ಇನ್ವೆಸ್ಟಿಗೇಷನ್ ಪ್ರೊಸೀಡ್ ಮಾಡ್ಕೊಳ್ಳಿ, ಆದರೆ 3 ತಿಂಗಳಲ್ಲಿ ಇವತ್ತಿನ ಡೇಟ್ ಏನಿದೆ, ಇವತ್ತಿನ ಡೇಟನ್ನು ನಾವೇನು ಕೊಟ್ಟಿದ್ದೇವೆ, ಮುಂದಿನ 3 ತಿಂಗಳಿಗೆ ಒಳಪಟ್ಟು ನಿಮ್ಮ ಇನ್ವೆಸ್ಟಿಗೇಷನ್ನ ಕಂಪ್ಲೀಟ್ ಮಾಡಿ, ಇನ್ವೆಸ್ಟಿಗೇಷನ್ ಏನು ಮಾಡ್ತೀರಿ ಅದರ ಸಂಪೂರ್ಣ ವರದಿಯನ್ನು ಬೇರೆ ಇನ್ಯಾವುದೇ ಕೋರ್ಟ್ಗೂ ಹೋಗಬಾರದು, ನಮ್ಮ ಮುಂದೆನೇ ತಂದಿಡಿ ಅಂತಕ್ಕಂಥ ಒಂದು ಶಲ್ ಅಂತಕ್ಕಂಥ ಪದ ಬಳಸಿದ್ದಾರೆ.
ಹ್ಞೂ ಸುಪ್ರೀಂ ಕೋರ್ಟಿಗೆ. ಹ್ಞೂ ಹ್ಞೂ ಹ್ಞೂ
ಅದನ್ನು ಅವ್ರಿಗೆ ಆದೇಶ ಮಾಡ್ಕೊಂಡ್ರು.
ಅಂದರೆ 3 ತಿಂಗಳಲ್ಲಿ ತನಿಖೆ ಮಾಡಿ ವರದಿ ತಗೊಂಡು ಬನ್ನಿ ಅಂತ ಹೇಳಿದ್ದು 7 ವರ್ಷಗಳ ಹಿಂದೆ.
17 ವರ್ಷಗಳಿಂದ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅದಾದ ನಂತರ ಏನೊಂದು ತನಿಖೆಗಳು ನಡೀತು. ಮತ್ತೆ ಒಂದು 2 ಬಾರಿ ಹೋಗಿದ್ದಾರೆ ಕೋರ್ಟ್ಗೆ, ಸ್ಟೇಟಸ್ ರಿಪೋರ್ಟ್ಗಳನ್ನ ಹಾಕೊಂಡಿದ್ದಾರೆ, ತನಿಖೆ ಸಂಪೂರ್ಣ ಆಗಿದೆ ಅಂತ ಕೊಟ್ಟಿಲ್ಲ, ಸ್ಟೇಟಸ್ ರಿಪೋರ್ಟ್ಗಳು ಕೊಟ್ಕೊಂಡ್ರು 2 ದಿನಾಂಕ.
ಹ್ಞೂ ಹ್ಞೂ
ಅದರಲ್ಲಿ ಕೊನೆಯದು ಜನವರಿ 2018 ಆ ಒಂದು ಟೈಮ್ನಲ್ಲೂ ಹೋಗಿದ್ದಾರೆ, ಜನವರಿ ತಿಂಗಳಿನಲ್ಲಿ ಚುನಾವಣೆಗಿಂತ ಮುಂಚೆ 2018ರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದ್ರ ಮಧ್ಯದಲ್ಲಿ ಬಹುಶಃ ರಮಣ್ ರೆಡ್ಡಿ ಅಂತ, ರಮಣ್ ರೆಡ್ಡಿ ಅಲ್ಲದ ಒಬ್ಬರು DG
ಹ್ಞೂ
ಚರಣ್ ರೆಡ್ಡಿ ಅವರು DG ಇದ್ದರು SITನಲ್ಲಿ. ಅವತ್ತು ನನಗೊಂದು ನೋಟಿಸ್ ಕೊಡಬೇಕು ಅಂತೇಳಿ ಕೆಂಪಯ್ಯನವರು ಅವತ್ತು ಕಾನೂನು ಇಲಾಖೆ ತಜ್ಞರಿದ್ದರಲ್ಲ ಪೊಲೀಸ್ ಇಲಾಖೆಯಲ್ಲಿ, ಇವರೆಲ್ಲ ಸೇರಿ ಒಂದು ದಿವಸನಾದರೂ ಕುಮಾರಸ್ವಾಮಿನ ಅರೆಸ್ಟ್ ಮಾಡಬೇಕು, ಮಾಡಲೇಬೇಕು ಅಂತೇಳಿ ಒಂದು ಮೀಟಿಂಗ್ ಮಾಡಿ ನನಗೊಂದು ನೋಟಿಸ್ ಇಶ್ಯೂ ಆಯಿತು SITಯಿಂದ.
ಪೊಲೀಸ್ ಇಲಾಖೆಗೆ ಸಲಹೆಗಾರರಾಗಿ. ಹ್ಞೂ ಹ್ಞೂ 2018 ಚುನಾವಣೆಗಿಂತ ಮುಂಚೆ,
2018 ಅಲ್ಲ, 2017ರಲ್ಲಿ.
17ರಲ್ಲಿ. ಓಕೆ ಓಕೆ ಹ್ಞೂ
ಸರಿ, ನಾನು SIT ಕಚೇರಿಗೆ ಹೋಗ್ಲಿಕ್ಕೆ ತಯಾರಾದೆ. ನಮ್ಮ ಕಾನೂನು ತಜ್ಞರು ಕುಮಾರಸ್ವಾಮಿಯವರೇ ದಯವಿಟ್ಟು ಇವರೆಲ್ಲ ನಂಬೇಡಿ, ಒಂದು ಮೊದಲು ನೀವು ಅಲ್ಲಿ ಹೋಗೋದಕ್ಕಿಂತ ಮುಂಚೆ ಒಂದು ಬೇಲ್ ತಗೊಳ್ಳೋದು ಒಳ್ಳೆಯದು, ಯಾಕೆಂದರೆ ಇವರು ನಂಬಾಗಿಲ್ಲ.
ಬೇಲ್ ತಗೊಂಬಿಡಿ. ಹ್ಞೂ
ಅಕಸ್ಮಾತ್ ನೀವು ಹೋದಾಗ ಅರೆಸ್ಟ್ ಮಾಡಿದ್ರೆ ಮಾಧ್ಯಮಗಳಲ್ಲಿ ಕುಮಾರಸ್ವಾಮಿ ಬಂಧನ ಅಂತ ಬರುತ್ತೆ, ಬಂಧನ ಯಾತಕ್ಕೆ ಮಾಡಿದ್ರು ಅನ್ನೋದು ವಿಷಯ ಬರಲ್ಲ. ಅದರಿಂದ ನೀವು ಹುಡುಗಾಟ ಆಡಬೇಡಿ, ನಾನು ಹೇಳೋದು ಬಂಧಿಸ್ಲಿ ಬಿಡಿ ಅಂತ ಹೇಳಿ, ಯಾವ ಕಾರಣಕ್ಕೂ ಹುಡುಗಾಟ ಆಡಬಾರ್ದು, ನೀವು ಜಾಮೀನು ತಗೊಂಡೇ ಹೋಗಬೇಕು ಅಂತ ಅಡ್ವೈಸ್ ಮಾಡಿದ್ರು. ಅದ್ರ ಮೇಲೆ ಹೈಕೋರ್ಟ್ನಲ್ಲಿ ಹೋದೆ, ಸ್ಟೇ ನನಗೆ ಜಾಮೀನು ಕೊಟ್ಟರು. ಆಮೇಲೆ ಹೋದೆ ನಾನು SITಗೆ, ಯಾವ ರೀತಿ ನಡೆಯುತ್ತೆ ಅನ್ನೋದಕ್ಕೆ.
ಹ್ಞೂ
ಆಗ ನಾನು ಅಲ್ಲಿ ಹೋದರೆ ಅಧಿಕಾರಿಗಳು, ಅಯ್ಯೋ ಸರ್ ಇದಕ್ಕೆ ಯಾಕೆ ಜಾಮೀನು ತರಕ್ಕೆ ಹೋದ್ರಿ, ಏನಿಲ್ಲ, ನಿಮ್ಮ ಹತ್ರ ಒಂದು ಸ್ಟೇಟ್ಮೆಂಟ್ ತಗೊಳ್ಳೋದಕ್ಕೆ ನಾವು ಬನ್ನಿ ಅಂತ ಕರೆದಿದ್ದೀವಿ ಅಂತ ನನ್ನ ಹತ್ರ ಚರ್ಚೆ ಮಾಡಿದವರು ಆಮೇಲೆ ಒಂದು ವಾರ ಆದಮೇಲೆ ಪತ್ರಿಕೆಯಲ್ಲಿ ಬರುತ್ತೆ, Kumaraswamy arrested and then released ಅಂತಕ್ಕಂಥದ್ದು ಬಂತು ಪತ್ರಿಕೆಯಲ್ಲಿ.
ಬನ್ನಿ ಅಂತ ಕರೆದಿ.
ಅವರ ರೆಕಾರ್ಡ್ನಲ್ಲಿ ಅರೆಸ್ಟ್ ಮಾಡಿ ಬಿಟ್ಟಿದ್ದೇವೆ, ಜಾಮೀನು ತಗೊಂಡು ಅಂತಕ್ಕಂಥದ್ದನ್ನು ರಿಜಿಸ್ಟರ್ ಮಾಡ್ಕೊಂಡವ್ರೆ. ಇದು ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಯಾವ ರೀತಿ ಇತ್ತು ಅನ್ನೋದನ್ನು ನಿಮ್ಮ ಗಮನಕ್ಕೆ ತರ್ತಾಯಿದ್ದೀನಿ. ಈ ನಾಡಿನ ಜನತೆ ನಿಮ್ಮ ಚಾನಲ್ ಮುಖಾಂತರವೇ ಮುಗೀತದು. ಇದು ಯಾಕೆ ಹೇಳಿದೆ ಅಂದರೆ, ಇಲ್ಲಿ ತನಿಖೆ ಇವತ್ತು ನಂದಾಯಿತು, ಫೇಸ್ ಮಾಡ್ತಾಯಿದ್ದೀನಿ. 12-13 ವರ್ಷ ಆಗಿದೆ, ಇನ್ನೂ ನಡೀತಾನೇ ಇದೆ. ನಾವು ಈ ತನಿಖೆ ಸಂಪೂರ್ಣವಾಗಿ ನ್ಯಾಯಾಲಯದಲ್ಲಿ ಇದು
ಅಲ್ಲಿ ಈಗ ಹೇಳ್ತಾ ಇರೋದು ಮುಗಿದಿದೆ ಅಂತ, ಚಾರ್ಜ್ ಶೀಟ್ ರೆಡಿ ಇದೆ ನಮ್ಮ ಹತ್ರ ಅಂತಾರೆ ಅವರು
ಚಾರ್ಜ್ ಶೀಟ್ ಈಗ ಹೇಳ್ತಾ ಇದ್ದಾರಲ್ಲ, ಚಾರ್ಜ್ ಶೀಟ್ ಎಲ್ಲಿಗೆ ಹೋಗ್ಬೇಕಾಗಿತ್ತು ಅವರು?
ಸುಪ್ರೀಂ ಕೋರ್ಟ್ಗೆ.
ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಇಲ್ಲಿವರೆಗೆ ಅವರು ಚಾರ್ಜ್ ಶೀಟ್ ಕಂಪ್ಲೀಟ್ ಆಗಿರೋದು ಹೇಳಲೇ ಇಲ್ಲ ಅಲ್ಲಿ.
ಹ್ಞೂ
ಇವತ್ತೂ ಸಹ ಸುಪ್ರೀಂ ಕೋರ್ಟ್ ಮುಂದೆ ಹೋಗಲೇ ಇಲ್ಲ. ಕಳೆದ ವರ್ಷ ನವಂಬರ್ ತಿಂಗಳಿನಲ್ಲಿ ಈಗೇನು ಹೇಳ್ತಾ ಇದ್ದಾರಲ್ಲ, ಗವರ್ನರ್ಗೆ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೊಡಿ ಅಂತ ಹೇಳಿ ಕುಮಾರಸ್ವಾಮಿದು. ನಾನು ಬೇರೆ ಮಂತ್ರಿಗಳು, ಎಕ್ಸ್ ಮಿನಿಸ್ಟರ್ಗಳದು ಅದು ಕೊಟ್ಟಿದೆ, ಇನ್ನೂ ಕೊಡಲಿಲ್ಲ ಅಂತ ಹೇಳೋದು, ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋ ವಿಷಯಗಳು ಗೊತ್ತಿಲ್ಲ ಯಾವುದನ್ನು. ನನ್ನ ಬಗ್ಗೆ ಇದು ಹೇಳಿಕೆ ಈ ರೀತಿ ಕೊಟ್ಟಿದ್ದಾರೆ, ಕೊಟ್ಟಿಲ್ಲ ಗವರ್ನರ್ ಪರ್ಮಿಷನ್ನು ಅಂತ. ಇಲ್ಲಿ ಪ್ರಶ್ನೆ, ಸುಪ್ರೀಂ ಕೋರ್ಟ್ ಮುಂದೆ ಅವರವತ್ತು ಎನ್ಕ್ವೈರಿಗೆ ಆದೇಶ ಮಾಡಿದ್ರಲ್ಲ,
ಹ್ಞೂ
ಅವತ್ತು ಸಹ ನಾನು ಎಕ್ಸ್ ಚೀಫ್ ಮಿನಿಸ್ಟರ್ ಅಲ್ವೇ?
ಹೌದು,
ಈಗ ನನ್ನ ಮೇಲೆ ಎನ್ಕ್ವೈರಿ ಮಾಡೋದಾದರೆ ಗವರ್ನರಿಂದ ಪ್ರಾಸಿಕ್ಯೂಷನ್ ಪರ್ಮಿಷನ್ ತಗೋಬೇಕು ಅಂತ ಅವ್ರು ಏನಾದರೂ ಸುಪ್ರೀಂ ಕೋರ್ಟಲ್ಲಿ ಹೇಳಿದ್ರಾ? ಗೋ ಹೆಡ್ ಫಾರ್ ಎನ್ಕ್ವೈರಿ ಅಂತ ಹೇಳಿದ್ರು ಅವತ್ತು ಸುಪ್ರೀಂ ಕೋರ್ಟು.
ಎನ್ಕ್ವೈರಿ ಅಂತ ಹೇಳಿದ್ರು. ಹೌದು ಹೌದು.
ನಮ್ಮ ಮುಂದೆ ತಂದಿಡಿ ಎಲ್ಲ ನಿಮ್ಮ ಎನ್ಕ್ವೈರಿ ರಿಪೋರ್ಟ್ನ ಅಂತ ಹೇಳಿದ್ರು. ಗವರ್ನರ್ ಮುಂದೆ ಇವತ್ತೇನು ಕೇಳಿದ್ದಾರೆ? ಕುಮಾರಸ್ವಾಮಿಯವರ ಹೆಸರನ್ನ ಸೇರಿಸಲಿಕ್ಕೆ ಚಾರ್ಜ್ ಶೀಟಲ್ಲಿ ಎನ್ಕ್ವೈರಿ ಕಂಪ್ಲೀಟ್ ಆಗಿದೆ, ಅವರನ್ನು ಇವತ್ತು ಚಾರ್ಜ್ ಶೀಟ್ನಲ್ಲಿ ನಾವು ಸೇರಿಸಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ಹೋಗಿದ್ದಾರೆ ಗವರ್ನರ್ ಹತ್ರ.
ಹ್ಞೂ
ಅವರು ಹೋದಾಗ ನಾನು MLA, ಈಗ ನಾನು ಲೋಕಸಭಾ ಸದಸ್ಯ, ಕೇಂದ್ರದ ಮಂತ್ರಿಯಾಗಿದ್ದೇನೆ.
ಕ್ಯಾಬಿನೆಟ್ ಮಿನಿಸ್ಟರ್.
ನನಗೆ ಓದ್ ಕೊಟ್ಟಿರ್ತಕ್ಕಂಥದ್ದು ಗೌರವಾನ್ವಿತ ರಾಷ್ಟ್ರಪತಿಗಳು,
ಹ್ಞೂ
ಪ್ರಧಾನಮಂತ್ರಿ ಅವರ ನಾಯಕತ್ವದಲ್ಲಿ ಮಂತ್ರಿ ಆಗಿದ್ದೇನೆ. ಇಲ್ಲಿ ಈಗ ಪರ್ಮಿಷನ್ ಈಗ ಇವ್ರು ಕೊಡಬೇಕು, ಅವ್ರು ಕೊಡಬೇಕು, ಕೊಡೋದಾದ್ರೂ
ಅದು ಮೊದಲು ಅಲ್ಲ, ಲೀಗಲ್ ಮ್ಯಾಟ್ರ್ ಆಯ್ತದು, ಲೀಗಲ್ ಎಕ್ಸ್ಪರ್ಟ್ಸ್ ಹೇಳಿ.
ಅದು ಒಂದು ಭಾಗ, ಅದಿರಲಿ. ನಾನು ಈಗಲೂ
ಬಟ್ ನನಗೆ ಕುತೂಹಲ ಇರೋದು, ಸುಪ್ರೀಂ ಕೋರ್ಟಿನ ಸೂಚನೆ ಮೇರೆಗೆ ತನಿಖೆ ನಡೆದ ಮೇಲೆ ರಾಜ್ಯಪಾಲರ ಹತ್ರ ಯಾಕೆ ಇವರು ಅಪ್ಲಿಕೇಶನ್
ಇವತ್ತಿನವರೆಗೆ ಹೋಗಲಿಲ್ಲ, 3 ತಿಂಗಳು ಹೇಳಿದರು, ಇವತ್ತಿನವರೆಗೆ ಹೋಗಲಿಲ್ಲ.
ಚಾರ್ಜ್ ಶೀಟ್ ಇಲ್ಲಿದೆ ನೋಡಿ ಅಂತ ಸುಪ್ರೀಂ ಕೋರ್ಟಿಗೆ ಹೋದ್ರೆ ಆಯಿತು.
ನನಗೆ ಇನ್ನೊಂದು ಮಜಾ ನೋಡಿ, 2018ರಲ್ಲೂ ಸ್ಟೇಟಸ್ ರಿಪೋರ್ಟ್ ಕೊಟ್ಟವರು, ಚುನಾವಣೆ ಆಯಿತು.
ಹ್ಞೂ
ಇವತ್ತು ನನ್ನ ಮೇಲೆ ಪ್ರಾಸಿಕ್ಯೂಷನಿಗೆ ಪರ್ಮಿಷನ್ ಕೇಳ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ನನ್ನನ್ನೇ ಮುಖ್ಯಮಂತ್ರಿ ಮಾಡಿ ಇಟ್ಕೊಂಡಿದ್ರಲ್ಲ ಆ 14 ತಿಂಗಳು ಇದೇ ನಾಯಕರುಗಳೆಲ್ಲ ಸೇರಿ. ಯಾವ ಆಧಾರದ ಮೇಲೆ ನನಗೆ ಅವತ್ತು ಮುಖ್ಯಮಂತ್ರಿ ಆಗುವಂದರು? ಇದೇ ಸರ್ಕಾರದಲ್ಲಿ ಎನ್ಕ್ವೈರಿ ಮಾಡಿ ಅವ್ರ ಹತ್ರ ಮಾಹಿತಿ ಇರಲಿಲ್ವ ಸಿದ್ದರಾಮಯ್ಯನವ್ರ ಹತ್ರ? ಯಾತಕ್ಕೆ ಅವತ್ತು ವಿರೋಧ ಮಾಡಲಿಲ್ಲ? ಕುಮಾರಸ್ವಾಮಿ ಮೇಲೆ ಈ ಥರ ಕೇಸಿದೆ, 550 ಎಕರೆನೋ 520 ಎಕರೆನೋ ಕೊಟ್ಟಿದ್ದಾನೆ ಅಲ್ಲಿ ಕಾನೂನು ಬಾಹಿರವಾಗಿ, ಅವನು ಮುಖ್ಯಮಂತ್ರಿ ಮಾಡೋಕ್ಕಾಗಲ್ಲ ಅಂತೇಳಿ ಯಾತಕ್ಕೆ ಕೇಳಲಿಲ್ಲ ಅವತ್ತು? ಇದೆಲ್ಲ ಪ್ರಶ್ನೆ ನಾನು ಯಾಕೆ ಕಾಂಗ್ರೆಸ್ ನಾಯಕರಿಗೆ ಕೇಳ್ತೇನೆ. ಈಗ ಏನು ನನ್ನ ಮೇಲೆ ಅದೇನೋ ಮಹಾನ್ ಅಪರಾಧ ಮಾಡಿದ್ದೀನಿ ಅಂತೇಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.